ನಮಸ್ಕಾರ. ನಾನು ಚಿಕ್ಕವನಿದ್ದಾಗ ನಾನು ಬಸ್ನಾಗ ಹೋಗ್ಬೇಕಿದ್ರ, ಊರಿಂದ ಮತ್ತೊಂದು ಊರಿಗೆ ಹೋಗ್ಬೇಕಿದ್ರ, ಪ್ರತಿದಿನನೂ ಹೊಸ ಹೊಸ ನೋಟಗಳು ಅನ್ನಿಸ್ತಿದ್ವು. ಬಹಳ ಕುತೂಹಲದಿಂದ ಎಲ್ಲವನ್ನ ನಾನು ನೋಡ್ತಾ ಇರ್ತಿದ್ದೆ. ಅದೇ ಒಂದು 25-30 ವಯಸ್ಸು ನಂತರ ನೋಡಕತ್ತಾಗ ಅವಾಗ ಅದ್ಭುತವಾಗಿ ಕಾಣುತ್ತಿದ್ವು, ಸ್ವಲ್ಪ ದೊಡ್ಡ ಅನಿಸ್ತಿದ್ವು. ಆ ದಾರಿ ಕೂಡ ದೂರ ಅನಿಸ್ತಿತ್ತು ನಡ್ಕೊಂತ ಹೋಗ್ಬೇಕಿದ್ರ. ಈ 25-30 ವಯಸ್ಸಿನ ನಂತರ ಅದೇ ಸ್ಥಳಗಳನ್ನ ನಾವು ನೋಡಿದಾಗ ಅದು ಅಷ್ಟು ದೂರ ಇಲ್ಲ, ಅಷ್ಟು ದೊಡ್ಡದಿಲ್ಲ, ಅಷ್ಟು ಅದ್ಭುತ ಭಾವಗಳು ಏನ್ ಕೊಡ್ತಿತ್ತು ಅದು ಈಗೀಗ ಸಿಗ್ತಾ ಇಲ್ಲ. ಚಿಕ್ಕ ವಯಸ್ಸಿನಲ್ಲಿ ನಾವು ಎಲ್ಲವನ್ನ ಬಹಳ ಕುತೂಹಲದಿಂದ ನೋಡ್ತೀವಿ. ನೋಡ್ಬೇಕನ್ನುವ ಬಯಕೆ ಬಹಳ ತುಂಬಿಕೊಂಡಿರ್ತವೆ. ಎಲ್ಲವನ್ನ ಗಮನಿಸ್ಬೇಕು, ಎಲ್ಲವನ್ನ ನೋಡಬೇಕು, ಎಲ್ಲವನ್ನ ತಿಳ್ಕೋಬೇಕು. ಮತ್ತ ಆ ನೋಟದಲ್ಲಿಯೂ ಕೂಡ ಒಂದು ಅದ್ಭುತ ಶಕ್ತಿ ಇರ್ತದೆ. ಯಾಕಂದ್ರ ಅದನ್ನ ನೋಡಿದಾಗ ಅದೊಂದು ರೋಚಕತೆ ನಮ್ಗೆ ಕೊಡ್ತಾವ. ಹೊಸ ಪ್ರದೇಶಗಳಿರ್ಬೋದು, ಹೊಸ ದೃಶ್ಯಗಳು ಇರ್ಬೋದು, ಅದು ಏನೇ ಇರಲಿ ನಾವು ಹೊಸದಾಗಿ ನೋಡಿದೇವಂದ್ರ ಅದೊಂಥರ ವಿಶೇಷ ನಮ್ಗೆ ಕಾಣ್ತಿತ್ತು. ಬಾಲ್ಯಕಾಲದ ಚಿಕ್ಕ ವಯಸ್ಸಿನಲ್ಲಿ ಕಣ್ಣುಗಳು ಬಹಳಷ್ಟು ನೋಡ್ತಾವ. ಈ ಕಣ್ಣುಗಳು ಬಹಳಷ್ಟು ನೋಡ್ತಿರ್ತಾವ. ಹೆಂಗೆಂಗ್ ವಯಸ್ಸಾಗ್ತಾ ಸಾಗ್ತದ ಆವಾಗ ಕಣ್ಣುಗಳು ನೋಡಿದ್ದನ್ನ ಅರ್ಥ ಮಾಡ್ಕೊಳ್ಳೋದನ್ನ ಕಲಿತಾವ. ವೃದ್ಧಾಪ್ಯದಲ್ಲಿ ಕಣ್ಣುಗಳು ಅರ್ಥ ಮಾಡ್ಕೊತಾವ. ಚಿಕ್ಕ ವಯಸ್ಸಿನಲ್ಲಿ ಕಣ್ಣುಗಳು ಬಹಳಷ್ಟು ನೋಡ್ತಾವ, ವೃದ್ಧಾಪ್ಯದಲ್ಲಿ ಕಣ್ಣುಗಳು ಬಹಳಷ್ಟು ಅರ್ಥ ಮಾಡ್ಕೊಳ್ತಾವ. ಈ ಅರ್ಥೈಸಿಕೊಳ್ಳುವಿಕೆ ಅಂತ ನಾವೇನ್ ಸಾಕ್ತೀವಲ್ಲ, ಅದೇ ನಮ್ಮ ಜೀವನ ಯಾತ್ರೆ. ಬಾಲ್ಯಕಾಲದಲ್ಲಿ ನೋಡಿದ ನೋಟವನ್ನ ನಾವು ಕುತೂಹಲದಿಂದ ನೋಡ್ತಿರ್ತೀವಿ, ಅರ್ಥ ಆಗ್ತಿರಲ್ಲ. ಅದೊಂದು ರೋಮಾಂಚನ ನೀಡುವಂತಹ ಅನುಭವ ಆಗ್ತಿರ್ತದ. ಸುಮ್ಮನೆ ಮುಕ್ತ ಮನಸ್ಸಿನಿಂದ ಎಲ್ಲವನ್ನ ಗಮನಿಸ್ತಿರ್ತೀವಿ, ಎಲ್ಲವೂ ರೋಚಕನೇ. ಅದು ಬಿಭತ್ಸನೇ ಇರಲಿ, ಸುಂದರವಾಗಿಯೇ ಇರಲಿ, ಹೆಂಗೆ ಒಂದು ಆಕ್ಸಿಡೆಂಟ್ ಚಿಕ್ಕ ವಯಸ್ಸಿನಲ್ಲಿ ನೋಡ್ಬೇಕಾದ್ರೂ ಕೂಡ ಅದನ್ನ ನಾವು ಕುತೂಹಲದಿಂದಲೇ ನೋಡಿರ್ತೀವಿ ಹೊರತು ನಂತರ ಅದು ಭಯ.
ಅದೇ ವೃದ್ಧಾಪ್ಯದಲ್ಲಿ ನಮ್ಮ ನೋಟದಲ್ಲಿ ಬದಲಾವಣೆ ಆಗ್ತದೆ. ಆ ನೋಟದಲ್ಲಿ ಒಂದು ಅರ್ಥ ಸಿಗಕ್ ಶುರು ಆಗ್ತದೆ. ನಾವ್ ಏನ್ ನೋಡ್ತೀವಿ, ನೋಡಿದ್ದನ್ನ ಬರೀ ಅನುಭವಿಸೋದಿಲ್ಲ, ಅರ್ಥೈಸ್ಕೊಳ್ತೀವಿ. ಆ ರೀತಿಯಾದ ಬದುಕು ನಮ್ದಾಗಿರ್ಬೇಕು. ಆ ರೀತಿಯಾಗಿ ಬದುಕಿದ್ರೆ ಅದು ಸಾರ್ಥಕ ಬದುಕಾಗ್ತದ, ಇಲ್ಲಂದ್ರ ಆಗೋದಿಲ್ಲ. ಯಾಕಂದ್ರೆ ಅರ್ಥೈಸಿಕೊಳ್ಳುವ ಮನಸ್ಸು ನಿರ್ಮಿಸಿಕೊಳ್ಬೇಕಾಗ್ತದ ನಾವೇ. ನೋಟ ಏನು ಬಾಲ್ಯದಲ್ಲೂ ಸಿಗ್ತದ, ವೃದ್ಧಾಪ್ಯದಲ್ಲೂ ಸಿಗ್ತದ. ದೃಶ್ಯ ಸಿಗ್ತದ ನೋಡ್ಲಿಕ್ಕೆ. ಬಾಲ್ಯದಲ್ಲಿ ಯಾವುದೇ ವಿಚಾರ ಇಲ್ಲಾರ್ದೆ ಸುಮ್ಮನೆ ಗಮನಿಸಿರ್ತೀವಿ ನಾವು. ವೃದ್ಧಾಪ್ಯದಲ್ಲಿ ಹೆಂಗೆಂಗ್ ವಯಸ್ಸಾಗ್ತದ, ಹೆಂಗೆಂಗ್ ಅನುಭವಗಳಾಗ್ತದ, ಅವಾಗ ನಾವು ನೋಡಿದ್ದನ್ನ ಅರ್ಥೈಸಿಕೊಳ್ಳಲು ಆರಂಭಿಸ್ತೀವಿ. ಯಾರು ಏನು ಹೇಳ್ಬೇಕಾಗಿಲ್ಲ, ನೋಡ್ತೀವಿ, ಆ ಬೇಕಾದ್ರೆ ಹೇಳಿ ನಮಗೆ ಅರ್ಥ ಆಗ್ತದೆ. ಆ ಮಾತುಗಳು ಸತ್ಯವೋ ಸುಳ್ಳು ಅದೇನು ಅವ್ರು ಬೇಕಾದ ಎಷ್ಟು ವರ್ಣರಂಜಿತವಾಗಿ ಸುಳ್ಳುಗಳನ್ನು ವರ್ಣಿಸಿದ್ರು ಕೂಡ ನಮ್ಗೆ ಅದು ಗೊತ್ತಾಗ್ತದ. ಹಸ್ದಿರ್ತಾನ ನಮ್ಮ ಎದುರಿನ ವ್ಯಕ್ತಿ, ಊಟ ಆಗ್ಯದ ಅಂತ ಹೇಳ್ತಾನ, ನಮ್ಗೆ ಗೊತ್ತಾಗ್ತದ, ಇಲ್ಲ ಅವನಿಗೆ ಇನ್ನೂ ಹಸಿವಾದ, ನಾನೇನಾದ್ರೂ ಆತ ಆಹಾರ ಕೊಡ್ಬೇಕು ಅನ್ನೋದು ಗೊತ್ತಾಗ್ತದ. ಅದು ಅನುಭವದ ದೃಷ್ಟಿ. ಕಣ್ಣುಗಳು ಅವಾಗ ಅರ್ಥ ಮಾಡ್ಕೊಳಕ್ ಶುರು ಮಾಡಿರ್ತಾವ. ಆ ರೀತಿ ಅರ್ಥೈಸಿಕೊಳ್ಳುವ ಮನಸ್ಥಿತಿ ನಮ್ಮಲ್ಲಿ ನಾವು ಬೆಳೆಸ್ಕೊಳ್ತಾ ಸಾಗ್ಬೇಕಂದ್ರೆ ನಮ್ಮ ಜೀವನದಲ್ಲಿ ಉತ್ತಮ ವಿಚಾರಗಳನ್ನ ನಮ್ದಾಗಿಸ್ಕೊಳ್ಬೇಕಾಗ್ತದ. ಮನಸ್ಸನ್ನ ಪಕ್ವಗೊಳಿಸಬೇಕಾಗಿತ್ತು. ಕೆಲವೊಬ್ರಿಗೆ ವಯಸ್ಸಾಗಿರ್ತದ, ಆದ್ರೆ ಅವ್ರಿಗೆ ಅರ್ಥ ಮಾಡಿಕೊಳ್ಳುವ ದೃಷ್ಟಿಕೋನನೇ ಇರೋದಿಲ್ಲ. ಅಂದ್ರೆ ಅವ್ರು ಇನ್ನೂ ಬದುಕಿಲ್ಲ ಅಂತ ಅರ್ಥ. ಅವರು ಬದುಕನ್ನು ವ್ಯರ್ಥ ಮಾಡಿದ್ದಾರೆ ಅಂತ ಅರ್ಥ. ಬದುಕ್ಬೇಕು ಅಂದ್ರೆ ನಮಗೆ ಬೆಳೆದಂತೆ ಅರ್ಥ ಮಾಡಿಕೊಳ್ಳುವ ದೃಷ್ಟಿ ಬೇಕಾಗ್ತದೆ. ಚಿಕ್ಕ ವಯಸ್ಸಿನಾಗ ನೋಡೋದ್ ಬರೀ ಕಣ್ಣುಗಳು ನೋಡ್ತಿರ್ತಾವ. ವಯಸ್ಸಾದಂಗ ನಮ್ಮ ಕಣ್ಣುಗಳು ಅರ್ಥ ಮಾಡ್ಕೊಳ್ಳೋದನ್ನ ಕಲಿಬೇಕಾಗ್ತದ. ಹಂಗ ಕಲ್ತ್ರೆ ಮಾತ್ರ ಅದು ನಾವು ಬದುಕಿದಂತೆ, ಇಲ್ಲ ಅಂದ್ರೆ ಬದುಕಿಟ್ಟು ಇಲ್ಲ. ಈ ಎಲ್ಲಾ ಘಟನೆಗಳನ್ನ ಗಮನಿಸಿದ ನಂತರ ನಾವು ಕಲ್ತಿದ್ದೇನು ಅನ್ನೋ ಪ್ರಶ್ನೆ ಬರ್ತದೆ. ಅರ್ಥ ಮಾಡ್ಕೋಕ್ ಸಾಧ್ಯ ಇಲ್ಲ ಅಂತಂದ್ರ ನಾವು ಇಷ್ಟೆಲ್ಲ ಭಗವಂತ ನಮ್ಮ ಎದುರು ಘಟನೆಗಳನ್ನ ಕೊಟ್ಟಾನ, ಪ್ರಸಂಗಗಳನ್ನ ಇಟ್ಟಾನ, ಅಷ್ಟು ನೋಡೀವಿ, ತಿಳ್ಕೊಂಡಂಗ ಆಗ್ಯದ, ಆದ್ರ ಅರ್ಥ ಆಗ್ಲೇದಾಗ್ರ ಭಗವಂತನ ಪಾಠವನ್ನ ನಾವು ಸರಿಯಾಗಿ ಓದಿಲ್ಲ ಅಂತ ಅರ್ಥ.
ಓದ್ಲಾರ್ದಕ್ಕೆ ನಮ್ಮ ದೃಷ್ಟಿ ಅರ್ಥ ಮಾಡಿಕೊಳ್ಳುವುದನ್ನ ಕಲ್ತಿಲ್ಲ ಇನ್ನು. ಹಂಗ ಆಗ್ತಾ ಆಗ್ತದೆ. ನಾವು ಹೆಂಗ್ ವಯಸ್ಸಾಗ್ತದ ಹಂಗ ಅರ್ಥೈಸಿಕೊಳ್ಬೇಕು. ನೋಡಿದ್ದನ್ನ ಅರ್ಥೈಸಿಕೊಳ್ಳುವಂತೆ ನಮ್ಮ ಬದುಕನ್ನ, ನಮ್ಮ ಮನಸ್ಸನ್ನ, ನಮ್ಮ ಬುದ್ಧಿಯನ್ನ ನಾವು ನಿರ್ಮಿಸ್ಕೊಳ್ಬೇಕಾಗ್ತ. ಅದು ಹೃದಯದ ಆಧಾರದ ಮೇಲೆ ಇವೆಲ್ಲವೂ ನಿರ್ಮಿಸ್ಕೊಳ್ಬೇಕಾಗ್ತದೆ. ಹೃದಯದ ಆಧಾರವಾಗಿಟ್ಟುಕೊಂಡು ಬುದ್ಧಿಯಿಂದ ಅರ್ಥೈಸಿಕೊಳ್ಳಲು ಹೊರಟಾಗ ಅಲ್ಲೆಲ್ಲವೂ ಸರಿಯಾಗ್ತದೆ. ಇಲ್ಲಾಂದ್ರೆ ಅದು ಸರಿಯಾಗ್ತಿಲ್ಲ, ಅಲ್ಲೆಲ್ಲ ತಪ್ಪಿ ಹೋಗ್ತಿರ್ತದೆ. ಆ ಕಾರಣಕ್ಕಾಗಿ ನಮ್ಮ ನೋಟದಲ್ಲಿ ಬದಲಾವಣೆ ಬರಬೇಕು ಅಂತಂದ್ರೆ ನಾವುಗಳು ಬರೀ ನೋಡೋದಷ್ಟಲ್ಲ, ನೋಡಿದ್ದನ್ನ ಅರ್ಥೈಸಿಕೊಳ್ಳುವುದನ್ನು ಕಲಿಬೇಕಾಗಿದೆ. ಧನ್ಯವಾದ.